ಮಕ್ಕಳ ಮನಸ್ಸು, ಅವರ ಚೈತನ್ಯ ಭತ್ತವನ್ನು ತುಂಬತಕ್ಕಂಥ ಬರೀ ಚೀಲಗಳಾಗಬಾರದು, ನೀವು ಭತ್ತವನ್ನು ಬೆಳೆಯುವಂತ ಗದ್ದೆಗಳಾಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು, ಹಾಗೆ ನಿಮ್ಮ ಆಲೋಚನೆ, ಕ್ರಿಯಾಶೀಲತೆ ನಿಂತ ನೀರಾಗಬಾರ್ದು, ಅದು ಯಾವಾಗಲೂ ಕೂಡ ಹರಿಯುವ ಗಂಗೆ ಆಗಬೇಕು. ಆ ಉದ್ದೇಶವನ್ನು ಇಟ್ಕೊಂಡು ಪೂಜ್ಯರಾದ ರಾಮಕೃಷ್ಣೇಗೌಡರ ಮಾರ್ಗದರ್ಶನದಲ್ಲಿ ಇವತ್ತು ವಿಶೇಷವಾಗಿ ಬೇಸಿಗೆ ಶಿಬಿರವನ್ನು ಆಯೋಜನೆ ಮಾಡಿ ನಿಮ್ಮ ವ್ಯಕ್ತಿತ್ವ ಸಮಗ್ರವಾಗಿ ವಿಕಾಸ ಆಗಬೇಕು. ನೀವು ತಂದೆ ತಾಯಿಗಳನ್ನ ಗೌರವಿಸ್ತಕ್ಕಂಥದ್ದು, ಗುರು ಹಿರಿಯರನ್ನ ಭಕ್ತಿ ಭಾವದಿಂದ ಕಾಣ್ತಕ್ಕಂಥದ್ದು, ಮೊಬೈಲ್ನಿಂದ ಹೊರಬಂದು, ಮೊಬೈಲ್ ಪ್ರಪಂಚದಿಂದ ಹೊರಬಂದು ನೀವು ಲೋಕಜ್ಞಾನವನ್ನ ತಿಳ್ಕೊಳ್ತಕ್ಕಂಥದ್ದು. ಈಗ ನಮ್ಮ ಹರಿಚರಣ್ ತಿಲಕ್ ಸರ್ ತಿಳಿಸಿದಾಗೆ ನಿಮ್ಮಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವವನ್ನ ವಿವಿಧ ರೂಪಗಳಲ್ಲಿ ವಿಸ್ತಾರ ಮಾಡಿ ನಿಮಗೆ ಒಂದು ಸಮಗ್ರವಾದ ವ್ಯಕ್ತಿತ್ವ ಬರಬೇಕು. ಬಾಲ್ಯದಿಂದ ನಿಮಗೆ ವಿಶೇಷವಾಗಿ ಶಿಸ್ತು ಬರಬೇಕು, ಸಂಯಮ ಬರಬೇಕು, ಯಾವುದಾದ್ರೂ ಒಂದು ಕೆಲಸವನ್ನು ನಾನು ಮಾಡ್ತೀನಿ ಅನ್ನುವಂಥ ಆತ್ಮವಿಶ್ವಾಸ ಬರಬೇಕು ಅನ್ನುವಂಥ ಕಾಳಜಿಯನ್ನ ಇಟ್ಕೊಂಡು ಇವತ್ತು ವಿಶೇಷವಾಗಿ ನಿಮಗೆ ಮಕ್ಕಳ ಬೇಸಿಗೆ ಶಿಬಿರವನ್ನ ಆಯೋಜಕರು ರೂಪಿಸಿದ್ದಾರೆ. ಹಾಗಾಗಿ ಈ ಬೇಸಿಗೆ ಶಿಬಿರದಲ್ಲಿ ನೀವು ಭಾಗವಹಿಸಿದಿರಿ. ಈ ಶಿಬಿರದಲ್ಲಿ ನಿಮಗೆ ಹಲವಾರು ಉಪಯುಕ್ತವಾದಂಥ ಮಾಹಿತಿಗಳು ಸಿಗ್ತಾವೆ. ನಿಮಗೆ ನಿಮಗೆ ಕಲೀಲಿಕ್ಕೆ ಕೇವಲ ಒಂದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕುಳಿತುಕೊಂಡು ಕಲಿಯೋದು ಬೇರೆ, ನೀವು ಹೊರಗಡೆ ಪ್ರಪಂಚದಲ್ಲಿ ಪ್ರಕೃತಿಯ ನಡುವೆ ಕುಳಿತುಕೊಂಡು.